ಇವತ್ತಿನ ಸಂಚಿಕೆಯಲ್ಲಿ ಚಂದನ ಹೇಳ್ತಾಳೆ, ನಾನು ಅಪ್ಪನಿಗೆ ಅರ್ಥ ಮಾಡಿಸಿ ಬರೋದು, ನೀವು ಇಲ್ಲಿಂದ ಹೋಗಿ, ನನ್ನಿಂದ ನಿಮಗೆ ಇಷ್ಟು ತನಕ ತುಂಬ ಪ್ರಾಬ್ಲಮ್ ಆಗಿದೆ, ಇನ್ನು ಸಾಕು, ಇಲ್ಲಿಂದ ಹೋಗಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಹರಿ ಇದ್ದವನು ಹೇಳ್ತಾನೆ, ನಾನು ಒಳಗೆ ಬರಲ್ಲ ಕಣ್ರಿ, ಇಲ್ಲೇ ಹೊರಗಿರ್ತೀನಿ ಅಂತ. ಬೇಡ, ನೀವು ಇಲ್ಲಿದ್ದು ಏನು ಮಾಡ್ತೀರಾ ಅಂತ ಹೇಳಿ ಅವಳ ಕೈಯಲ್ಲಿರೋ ಪ್ಲ್ಯಾಟಿನಮ್ ಉಂಗುರನ ಹರಿಗೆ ಕೊಡ್ತಾಳೆ. ನನ್ನಿಂದ ನಿಮಗೆ ಇಲ್ಲಿ ತನಕ ತುಂಬ ಖರ್ಚಾಗಿದೆ, ನಾನೇ ವಾಪಸ್ ಬಂದು ಮತ್ತೆ ದುಡ್ಡು ಕೊಟ್ಟು ಇದನ್ನು ಬಿಡಿಸ್ಕೊಂಡು ಹೋಗ್ತೀನಿ, ಅಲ್ಲಿ ತನಕ ಇದನ್ನು ಇಟ್ಕೊಂಡಿರಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಹರಿ ಕೇಳ್ತಾನೆ, ಏನು ರೀ ಇಲ್ಲಿಂದ ನನ್ನನ್ನು ಬಿಟ್ಟು ಹೋಗಿ ಅಂತ ಹೇಳ್ತಿದ್ದೀರಾ ಅಂತ ಹೇಳ್ತಾನೆ. ಹ್ಞೂ ಅಂತ ಚಂದನ ಹೇಳ್ತಾಳೆ. ಇಲ್ಲೇ ಇದ್ದು ನಾಳೆ ಅಪ್ಪನ ನೋಡ್ಕೊಂಡು ಮತ್ತೆ ಬೆಂಗಳೂರಿಗೆ ಬರ್ಬೇಕು ಅಂದ್ಕೊಂಡಿದ್ದೀರಾ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ಗೊತ್ತಿಲ್ಲ ಏನಾಗುತ್ತೆ ಅಂತ ಗೊತ್ತಿಲ್ಲ, ನೀವೀಗ ಈ ರಿಂಗ್ ತಗೊಳ್ಳಿ ಅಂತ ಹೇಳ್ತಾನೆ. ಅವನೇನು ತಗೊಳ್ತಿರಲ್ಲ. ಸರಿ ನಿಮಗೆ ಸಾಕಾಗ್ತಿಲ್ವಾ ಅಂದ್ಕೊಂಡು ಕಿವಿದು ಬಿಚ್ಚಕ್ಕೆ ಹೋಗ್ತಾಳೆ. ಅವಾಗ ರೀ ಬೇಡ ಕಣ್ರಿ ಅಂತ ಹರಿ ಹೇಳ್ತಾನೆ. ನೀವು ನನ್ನನ್ನು ಇಷ್ಟೇನ್ರಿ ಅರ್ಥ ಮಾಡ್ಕೊಂಡಿದ್ದು ಅಂತ ಕೇಳ್ತಾರೆ. ಆದರೆ ಚಂದನ ಹೇಳ್ತಾಳೆ, ನನ್ನಿಂದ ತುಂಬ ಖರ್ಚಾಗಿದೆ ಅಲ್ಲ. ಇಲ್ಲ ಕಣ್ರಿ, ನನ್ನ ಗಾಡಿಗೆ ಪೆಟ್ರೋಲ್ ಮಾತ್ರ ಖರ್ಚಾಗಿರೋದು, ಮತ್ತೇನೂ ಆಗಿಲ್ಲ ಅಂತ ಹೇಳ್ತಾರೆ. ಅದು ಇರಲಿ, ನಿಮ್ದು ಏನು ಪ್ಲ್ಯಾನ್ ನೆಕ್ಸ್ಟು ಅಂದಾಗ, ಅಪ್ಪಂಗೆ ಪ್ರಜ್ಞೆ ಬಂದ ತಕ್ಷಣ ನಾನು ಅಪ್ಪಂಗೆ ನಮ್ಮಿಬ್ರದ್ದು ಫೇಕ್ ಮದುವೆ ಆಗಿರೋದು, ನನಗೆ ಆರ್ಯನ್ ಜೊತೆ ಮದುವೆ ಆಗೋಕ್ಕೆ ಇಷ್ಟ ಇರಲಿಲ್ಲ, ಹಾಗಾಗಿ ನಾನು ಫೇಕ್ ಮದುವೆ ಆದೆ ಅಂತ ಹೇಳಿ ಅಪ್ಪನ ಮುಂದೆಯೇ ತಾಳಿನ ತೆಗೆದ್ಬಿಡ್ತೀನಿ ಅಂತ ಚಂದನ ಹೇಳ್ತಾಳೆ. ಈ ಕಡೆ ಹರಿಗೆ ತುಂಬ ದುಃಖ ಆಗ್ತಾ ಇರುತ್ತೆ. ಹಾಗಾದರೆ ನೀವು ಬೆಂಗಳೂರು ಹಾಸ್ಟೆಲು ನೀವು ಓದಲ್ವ ಅಂದಾಗ, ಇಲ್ಲ, ಈಗ ನನ್ನ ಅಪ್ಪನ ಆರೋಗ್ಯನೇ ಮುಖ್ಯ, ಅಣ್ಣ ಅಪ್ಪ ಅತ್ತಿಗೆ ಎಲ್ಲರಿಗೂ ನಾನು ನಿಜ ಹೇಳಿ ಸರಿ ಮಾಡಬೇಕು, ಆಮೇಲೆ ಒಂದಿನ ನಾನೇ ಬಂದು ಲಗೇಜ್ನೆಲ್ಲ ತಗೊಂಡು ಹೋಗ್ತೀನಿ, ನೀವು ಅಷ್ಟೇ ನಿಮ್ಮ ಮನೇಲಿ ಎಲ್ಲ ಹೇಳಿ ಸತ್ಯನ, ನಾನು ಎರಡು ದಿನ ನಿಮ್ಮ ಮನೇಲಿದ್ರೂ ತುಂಬ ಚೆನ್ನಾಗಿ ನನ್ನನ್ನು ನೋಡಿಕೊಂಡ್ರು, ನಾನು ಒಂದಿನ ಬಂದೇ ಬರ್ತೀನಿ ಅಂತ ಚಂದನ ಹೇಳ್ತಾಳೆ. ಹರಿಗೆ ಅದನ್ನೆಲ್ಲ ಕೇಳಿ ತುಂಬ ಬೇಜಾರಾಗುತ್ತೆ. ಚಂದನ ಹರಿ ಕೈ ಹಿಡಿದು, ನಮ್ಮನೆಯವರೇ ನನ್ನನ್ನು ಯಾವತ್ತೂ ಅರ್ಥ ಮಾಡ್ಕೊಳ್ಳಿಲ್ಲ, ಆದರೆ ನೀವು ಎಲ್ಲಿಂದನೋ ಬಂದು ನನ್ನನ್ನು ಅರ್ಥ ಮಾಡಿಕೊಂಡು ಇಷ್ಟು ನನಗೆ ಒಳ್ಳೇದು ಕೆಲ್ ಮಾಡಿದ್ರಿ, ನಿಮಗೆ ಯಾವಾಗಲೂ ಒಳ್ಳೇದಾಗಬೇಕು ಅಂತ ಚಂದನ ಹೇಳ್ತಾಳೆ. ಇದಕ್ಕೂ ಮೇಲೆ ನನಗೇನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಸರಿ ನೀವು ಇನ್ನು ಇಲ್ಲಿಂದ ಹೋಗಿ, ನೀವೇನಾದ್ರು ಇಲ್ಲಿರೋದು ಅಣ್ಣಂಗೆ ಗೊತ್ತಾದರೆ ಮತ್ತು ಸಮಸ್ಯೆ ಆಗುತ್ತೆ, ನನ್ನ ಮೊಬೈಲು ನನ್ನ ಬ್ಯಾಗಲ್ಲಿದೆ, ನಿನ್ನ ನಂಬರ್ ಕೊಟ್ಟೋಗಿ, ಎಲ್ಲ ಸರಿ ಆದಮೇಲೆ ನಾನೇ ನಿಮಗೆ ಫೋನ್ ಮಾಡ್ತೀನಿ ಅಂತ ಚಂದನ ಹೇಳ್ತಾಳೆ. ನಾನು ನಿಮಗೆ ಮತ್ತೆ ಕಾಲ್ ಮಾಡ್ತೀನಿ, ನೀವಿನ್ನು ಹುಷಾರಾಗಿ ಹೋಗಿ ಅಂತೇಳಿ ಚಂದನ ಅಲ್ಲಿಂದ ಒಳಗೆ ಹೋಗ್ತಾಳೆ.
ಚಂದನ ಹೋದವಳು ವಾಪಸ್ ತಿರುಗಿ thanks ಅಂತೇಳಿ ಹರಿ ಹತ್ರ ಬಂದು ಒಂದು ಹಗ್ ಮಾಡಿ, ನೀವು ಬರೀ ನನ್ನ ಫ್ರೆಂಡಲ್ಲ, ಅದಕ್ಕಿಂತ ಹೆಚ್ಚು ನೀವು ಯಾವಾಗಲೂ ಖುಷಿಯಾಗಿರಬೇಕು, ಸರಿ ಬಾಯ್ ಅಂತ ಹೇಳಿ ಈಗ ಹೋಗ್ತಾಳೆ. ಹರಿ ಎಲ್ಲ ನೆನ್ಪು ಮಾಡಿಕೊಂಡು ಕಾರ್ ಹತ್ರ ಬಂದು ಅಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮುತ್ತು ಫೋನ್ ಮಾಡಿ ಏನು ಹೋಗಿ ತಲುಪಿದ್ರಾ ಅಂತೆಲ್ಲ ಕೇಳ್ತಾನೆ. ಹ್ಞೂ, ಆ ಚಂದನನ ಅಪ್ಪ ಹೇಗಿದ್ದಾರೆ ಅಂತ ಕೇಳ್ತಿದ್ದೆ. ಹ್ಞೂ ಚೆನ್ನಾಗಿದ್ದಾರೆ, ಅವರಿಗೇನು ಪ್ರಾಬ್ಲಮ್ ಆಗಿಲ್ಲ ಅಂತ. ಸರಿ ಹಾಗಾದರೆ ಚಂದನನ ಅಲ್ಲೇ ಬಿಟ್ಟು ಬರಬೇಡ ಹರಿ, ಅವ್ರೂ ಜೊತೆ ಕರ್ಕೊಂಬನ್ನಿ, ಬೇಕಾದರೆ ಮತ್ತೆ ಹೋಗ್ಬೋದು, ಅವ್ರನ್ನ ಒಪ್ಪಿಸಿ ಮತ್ತೆ ಕರ್ಕೊಂಬ, ಯಾಕಂದರೆ ಮೊದಲೇ ಅವ್ರ ಮನೆಯವರಿಗೆಲ್ಲ ಈ ಮದುವೆ ಇಷ್ಟ ಇಲ್ಲ, ಚಂದನ ಅವ್ರನ್ನ ಏನಾದ್ರು ಮಾತಾಡಿ ಅವ್ರನ್ನ ಏನಾದ್ರು ಇದು ಮಾಡ್ಬೋದು, ಹಾಗಾಗಿ ಇಬ್ಬರು ಒಟ್ಟಿಗೆ ಜೊತೆಗೆ ಬನ್ನಿ, ಅದು ಬೇರೆ ಇಲ್ಲಿ ಜನಗಳೆಲ್ಲ ಏನೇನೋ ಮಾತಾಡ್ತಿದ್ದಾರೆ, ನೀನು ಜೋಪಾನ, ಒಟ್ಟಿಗೆ ಬನ್ನಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಹರಿಗೆ ದುಃಖ ಆಗಿ ಸರಿ ಅಣ್ಣಕ್ಕ ನನ್ನ ಕರೀತಿದ್ದಾರೆ, ನಾನು ಮತ್ತೆ ಮಾಡ್ತೀನಿ ಅಂತ ಇಟ್ ಇಡ್ತಾನೆ ಫೋನ್ನ. ಈ ಕಡೆ ಮನೇಲಿ ಕಂಟಿ ಮತ್ತು ಮುತ್ತು ಮನೆ ಹತ್ರ ಕೂತ್ಕೊಂಡಿರ್ತಾರೆ. ಅಷ್ಟೊತ್ತಿಗೆ ನಟರಾಜ ಬಂದು ಏನೋ ಒಂಥರ ಮಾತಾಡ್ತಿರ್ತಾನೆ. ಅಷ್ಟೊತ್ತಿಗೆ ಕಂಟಿಗೆ ಸಿಟ್ಟು ಬಂದು ಏನಯ್ಯ ನಿನ್ನ ಪ್ರಾಬ್ಲಮ್ಮು ಅಂತ ಕೇಳ್ತಾರೆ. ಆವಾಗ ಮುತ್ತು ಕೇಳ್ತಾನೆ, ಅಪ್ಪ ನಿನಗೂ ಗೊತ್ತಾಯ್ತಾ ಅಂದಾಗ, ಊರೆಲ್ಲ ಸುತ್ತೋರಿಗೆ ಇನ್ನೇನಣ್ಣ ಗೊತ್ತಿರುತ್ತೆ ಬಿಡು, ಊರವರಿಗೆ ಗೊತ್ತಿದೆ ಅಂತೆ, ಇನ್ನು ಈ ಅಯ್ಯನ ಊರೆಲ್ಲ ಸುತ್ಕೊಂಡು ಬಂದಿರ್ತಾರೆ, ಈ ಅಯ್ಯನಿಗೆ ಗೊತ್ತಾಗಲ್ವಾ ಅಂತ ಹೇಳ್ತಾನೆ. ಸ್ವಲ್ಪ ಆದರೂ ಈ ಅಯ್ಯಂಗೆ ಸೀರಿಯಸ್ ಇದೆಯಾ ನೋಡೋಣ, ಸತ್ತ ಮನೇಲೆ ಭತ್ತನ ಬೆಳೆಸೋನು ಇವನು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮುತ್ತು ಇದ್ದವನು, ನೀವು ಫಸ್ಟ್ ಒಳಗೆ ಹೋಗಿ ಅಪ್ಪ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ನಟರಾಜ ಕೇಳ್ತಾನೆ, ನಿನ್ನ ತಮ್ಮನ ಹೆಂಡತಿ ಎಲ್ಲಿ ಅಂತ. ಅದು ಅಪ್ಪ ಕಂಟಿ ಹೇಳ್ತಾನೆ, ಇವ್ರಿಗೆ ಯಾಕಣ್ಣ ಹೇಳೋದು, ಕೋಣನ ಮುಂದೆ ಕಿನ್ನೂರಿ ಯಾಕೆ ಬಾರಿಸ್ಬೇಕು ಅಂದಾಗ ಆವಾಗ ಮತ್ತೆ ಹೇಳ್ತಾರೆ, ಅವ್ರ ಅಪ್ಪಂಗೆ ಹುಷಾರಿರಲಿಲ್ಲಪ್ಪ ಹಾಗಾಗಿ ಹೋಗಿದ್ದಾರೆ ಅಂತ ಹೇಳ್ತಾರೆ. ಸರಿ ಹಾಗಾದ್ರೆ ನಿನ್ನ ತಮ್ಮನ ಹೆಂಡತಿ ಮತ್ತೆ ವಾಪಸ್ ಬರ್ತಾಳಲ್ವಾ ಅಂತ ಕೇಳ್ತಾರೆ. ಹ್ಞೂ ಅಪ್ಪ ಬರ್ತಾರೆ ಅಂತ ಹೇಳ್ತಾರೆ. ಬಂದಮೇಲೆ ಅವರಿಗೆ ಜಾಮ್ ಜೂಮಾಗಿ ಮದುವೆ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮುತ್ತು ಇದ್ದವನು, ಅವ್ರಿಗೆ ಆಲ್ರೆಡಿ ಮದುವೆ ಆಗಿದೆ ಅಲ್ಲಪ್ಪ, ಪೊಲೀಸ್ ಸ್ಟೇಷನಲ್ಲಿ ಮದುವೆ ಆಗಿದ್ದಾರಲ್ಲ ಅಂದಾಗ, ಪೊಲೀಸ್ ಸ್ಟೇಷನಲ್ಲಿ ಮದುವೆ ಆಗೋದಲ್ಲ, ಜನಗಳ ಮುಂದೆ ಕಣ್ಣು ಕುಕ್ಕು ಹಂಗೆ ಮದುವೆ ಆಗಬೇಕು ಅಂತ ನಟರಾಜ ಹೇಳ್ತಾನೆ. ಮಾತಿನ ಭರದಲ್ಲಿ ಕಂಟಿ ಮತ್ತು ನಟರಾಜಂಗೆ ಸಿಟ್ಟು ಬಂದು ಜಗಳ ಆಗುತ್ತೆ. ಕಂಟಿ ಅಪ್ಪಂಗೆ ಹೊಡಿಯೋಕ್ಕೆ ಹೋಗ್ತಾನೆ. ಅಷ್ಟೇ ಮುತ್ತು ಸಿಟ್ಟು ಬಂದು ಅಪ್ಪಂಗೆ ಹೊಡಿತೀಯ ಅಂತ ಅವರಿಬ್ಬರನ್ನ ಬಿಡಿಸ್ತಾನೆ. ಆವಾಗ ಹೇಳ್ತಾನೆ ನಟರಾಜ, ಏನಾರು ಮಾಡಿ ಆದರೆ ಜನಗಳನ್ನ ಬಾಯಿನ ನೀವು ಮುಚ್ಚಿಸ್ಬೇಕು, ಅವರಿಬ್ಬರು ಬಂದ ತಕ್ಷಣವೇ ಮದುವೆ ಆಗಬೇಕು, ನನ್ನ ಜೀವನ ಬಿಡಿ, ಹೆಂಗೋ ಹೇಳಿ ಕೇಳಿ ಹಾಗೆ ಆಗೋಯ್ತು, ಆದರೆ ನೀವೆಲ್ಲ ಚೆನ್ನಾಗಿರಬೇಕು, ನಾನು ಹೇಳಿದ್ದು ನನಗೆ ಸರಿ ಅಂತ ಅನಿಸಿದೆ, ನೀವು ಬಂದ ತಕ್ಷಣ ಅವರಿಬ್ಬರು ಮದುವೆನ ಮಾಡಿ ಅಂತ ಹೇಳಿ ಒಳಗೆ ಹೋಗ್ತಾನೆ.
ಜೊತೆಗೆ ಮುತ್ತು ಹೇಳ್ತಾನೆ, ಅಪ್ಪ ಹೇಳಿದ ಕೇಳಿದೆ ಅಂದಾಗ ಅವ್ರ ಮಾತು ಎಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ಮಯೂರ್ ಅಷ್ಟೊತ್ತಿಗೆ ಕಾಲೇಜ್ ಮುಗಿಸ್ಕೊಂಡು ಬಂದು, ಹರಿಯಣ್ಣ ಫೋನ್ ಮಾಡಿದ್ನಣ್ಣ, ಅದಕ್ಕೆ ಜೊತೆನೇ ಬರ್ತಿದ್ದಾನ ಅಂತ ಕೇಳ್ತಾರೆ. ಆದರೆ ಮುತ್ತು ಏನೂ ಮಾತಾಡ್ತಿರಲ್ಲ. ಯಾಕಣ್ಣ ಏನಾಯಿತು ಅಂದಾಗ ಕಂಟಿ ಹೇಳ್ತಾನೆ, ಊಟ ಉಪ್ಪಿನ ಜೊತೆ ಉಪ್ಪಿನಕಾಯಿ ಇದ್ದಂಗೆ ನಮ್ಮನೇಲಿ ಒಬ್ಬ ಇದ್ದಾನಲ್ಲ, ಯಾರು ಆ ವಯ್ಯನ, ಏನು ಹೇಳ್ದ ಅಂತ ಮಯೂರ ಕೇಳ್ತಾನೆ. ಆವಾಗ ಅವರಿಬ್ಬರು ಬಂದ ತಕ್ಷಣ ಮದುವೆ ಮಾಡೋ ವಿಚಾರನ ಹೇಳ್ತಾನೆ ಮಯೂರಂಗೆ. ಅಷ್ಟೊತ್ತಿಗೆ ಮಯೂರ ಇದ್ದವನು ರಿಸೆಪ್ಷನ್ ರಿಸೆಪ್ಷನ್ ಮಾಡಿದರೆ ಹೆಂಗಿರುತ್ತೆ ಅಂತ ಹೇಳ್ತಾರೆ. ಕಂಟಿ ಹೇಳ್ತಾನೆ, ಅಪರೂಪಕ್ಕೆ ಯಾವುದೋ ಒಂದು ಒಳ್ಳೇದು ಮಾತಾಡಿದ್ದಾನೆ, ಸರಿ ಅಣ್ಣ ರಿಸೆಪ್ಷನ್ನೇ ಮಾಡಿ ಮುಗಿಸ್ಬಿಡೋಣ ಅಂತ ಎಲ್ಲ ಇವ್ರು ಮೂರು ಜನ ಖುಷಿಯಾಗಿ ಅದ್ರ ಬಗ್ಗೆ ಇವತ್ತಿಂದನೇ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಮುತ್ತು ಹೇಳ್ತಿರ್ತಾನೆ. ಈ ಕಡೆ ದಿವ್ಯ ಚಂದನಂಗೆ ಫೋನ್ ಮಾಡ್ತಾಳೆ. ಅಪ್ಪ ಹೇಗಿದ್ದಾರೆ ಅಂತ ಚಂದನ ಕೇಳ್ತಾರೆ. ಅಪ್ಪ ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ. ಸರಿ ಅದಕ್ಕೆ ಹಾಗಾದ್ರೆ ನಾನು ಮನೆಗೆ ಬರಲ್ಲ ಅಂದಾಗ, ಈಗ ಬೇಡ ಚಂದು, ಅಪ್ಪ ಸರಿಯಾಗಿದ್ದಾರೆ ಅಂತ ಮಾತ್ರ ಡಾಕ್ಟ್ರು ಹೇಳಿರೋದು, ಬಟ್ ಅವ್ರಿಗೆ ನಿನ್ನ ಮೇಲೆ ಕೋಪ ಇನ್ನೂ ಕಮ್ಮಿ ಆಗಿಲ್ಲ ಅಂತ ಹೇಳ್ತಾರೆ. ಇಲ್ಲ ಅದಕ್ಕೆ ನಾನು ಬಂದು ಹೇಳೋ ತನಕ ಅವ್ರಿಗೆ ಹೆಂಗೆ ಕೋಪ ಕಮ್ಮಿ ಆಗುತ್ತೆ, ನಾ ಬಂದು ಮದುವೆ ಬಗ್ಗೆ ಎಲ್ಲ ವಿಚಾರಿಸಿದ್ರೆ ಅವ್ರು ಸರಿ ಆಗ್ತಾರೆ ಅಂತ ಹೇಳ್ತಾರೆ. ಸರಿ ಆಯಿತು, ಹತ್ತು ಗಂಟೆ ಮೇಲೆ ಬಾ, ಹತ್ತು ಗಂಟೆ ಮೇಲೆ ನಿಮ್ಮಣ್ಣ ಆಚೆಗೆ ಹೋಗ್ತಾರೆ, ಅವ್ರು ಇಲ್ಲೇ ಟೈಮಿಗೆ ಬಾ ಅಂತ ಹೇಳ್ತಾರೆ. ಸರಿ ಆಯಿತು ಅದಕ್ಕೆ ಅಂತ ಇವಳು ಫೋನ್ ಕಟ್ ಮಾಡಿ ವಿಂಡೋ ಸೈಡ ಬರ್ತಾಳೆ. ಅಲ್ಲಿ ಹರಿ ಕಾರಲ್ಲೇ ಕೂತಿರೋದನ್ನ ನೋಡ್ತಾಳೆ ಚಂದನ. ಚಂದನ ಸೀದಾ ಕೆಳಗೆ ಬಂದು, ಏನು ಹರಿಯೋರೆ ಇಲ್ಲೇ ಇದ್ದೀರಾ, ಹೋಗಿಲ್ವಾ, ಮಧ್ಯಾಹ್ನದಿಂದನೂ ಇಲ್ಲೇ ಇದ್ದೀರಾ ಅಂದಾಗ, ಹೌದು ಇಲ್ಲೇ ಇದ್ದೀನಿ, ನಿಮಗೇನಾದ್ರು ಪ್ರಾಬ್ಲಮ್ ಆದರೆ ಅಂತ ಇಲ್ಲೇ ಇದ್ದೆ ಅಂತೇಳಿ. ಬೇಡ, ಇಷ್ಟು ಯಾಕೆ ರಿಸ್ಕ್ ತಗೊಳ್ತಿದ್ದೀರಾ, ಈಗಷ್ಟೇ ಅದಕ್ಕೆ ಫೋನ್ ಮಾಡಿ ಹೇಳಿದರು ಅಪ್ಪ ತುಂಬ ಚೆನ್ನಾಗಿದ್ದಾರಂತೆ, ಇನ್ನು ನಾಳೆ ಹೋಗಿ ನಾನೆಲ್ಲ ವಿಚಾರ ಹೇಳ್ತೀನಿ, ಆವಾಗ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾರೆ. ನೀವಿನ್ನು ಇಲ್ಲಿಂದ ಹೋಗಿ ಅಂತ ಹೇಳ್ತಾರೆ. ಸರಿ ಹಾಗಾದರೆ ನಾನು ನೀವು ಒಳಗೆ ಹೋಗಿ ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.